SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಇಡೀ ದೇಶದಲ್ಲಿ ಸಾವಿರಾರು ಸುದ್ದಿಗಳು ನಡೀತಾ ಇರ್ತವೆ, ಬೇಕಾದಷ್ಟು ಸುದ್ದಿಗಳಾಗಿದ್ದಾವೆ. ಕರ್ನಾಟಕದಲ್ಲೂ ಕೂಡ ಬಹಳಷ್ಟು ರಾಜಕೀಯ ಚರ್ಚೆಗಳು ನಡೀತವೆ. ರಾಜಕೀಯ ಚರ್ಚೆಗಳಿಗೆ ನಿನ್ನೆ ನಾವು ಒಂದು ಪೂರ್ಣ ವಿರಾಮ ಹಾಕಿದೀವಿ. ಸಿದ್ದರಾಮಯ್ಯನವರ ಒಂದು ಕೂಟ, ಅವರ ಕೂಟ ನಡೆಸ್ತಾ ಇರ್ತಕ್ಕಂತ ಒಂದು ಇಡೀ ಒಂದು ನವಗ್ರಹಗಳು ಅವ್ರು ಏನ್ ಹಿಂದೆ ಸುತ್ತುತ್ತಾ ಇದಾವೆ, ಅವ್ರು ನಡೆಸ್ತಾ ಇರ್ತಕ್ಕಂಥ ರಾಜಕೀಯವನ್ನ ಪಕ್ಕಕ್ಕಿಟ್ಟು ನಾವು ಇವತ್ತು ಇಡೀ ದೇಶವನ್ನ ಉಳಿಸ್ತಕ್ಕಂಥ, ಇಡೀ ದೇಶದ ಒಂದು ಸಮಸ್ಯೆಯನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಇವತ್ತು ನಾವು ಮಾಡೋಣ. ಮುಖ್ಯವಾಗಿ ದೆಹಲಿಯಲ್ಲಿ ಸುಮಾರು 62 ಲಕ್ಷ ವೆಹಿಕಲ್ಗಳನ್ನ ಬ್ಯಾನ್ ಮಾಡಿದ್ದಾರೆ. ಸೊ ಈ 62 ಲಕ್ಷ ವೆಹಿಕಲ್ಗಳನ್ನ ಬ್ಯಾನ್ ಮಾಡಿದ್ರೆ ಯಾರಿಗ್ ಖುಷಿ ಆಗುತ್ತೆ? 62 ಲಕ್ಷ ವೆಹಿಕಲ್ಗಳನ್ನ ಬ್ಯಾನ್ ಮಾಡಿದ್ರೆ ಯಾರು ಖುಷಿ ಆಗುತ್ತೆ? ಯಾರು ಖುಷಿ ಆಗುತ್ತೆ? ಯಾರಿಗಾರು ಖುಷಿ ಆಗುತ್ತಾ ಅನ್ನೋ ಪ್ರಶ್ನೆ ಕೇಳಿದ್ರೆ ಖಂಡಿತ ಖುಷಿ ಆಗುತ್ತೆ. ಯಾರು ಖುಷಿ ಆಗುತ್ತೆ? ಆಟೋಮೊಬೈಲ್ ಕ್ಷೇತ್ರದವ್ರಿಗೆ ಖುಷಿ ಆಗುತ್ತೆ. ಆಟೋಮೊಬೈಲ್ ಅಂದ್ರೆ ಈ ದೇಶದಲ್ಲಿ ಕಾರು ಖರ್ಚಾಗ್ತಾ ಇದೆ, ಯಾರು ಕಾರ್ ತಗೋತಾ ಇಲ್ಲ ಜನ. ಸೊ ಜನ ಕಾರ್ ತಗೋತಾ ಇಲ್ಲ ಅಂದಾಗ ಏನ್ ಮಾಡ್ಬೇಕು? ಕಾರ್ಗಳನ್ನ ಬ್ಯಾನ್ ಮಾಡ್ಬೇಕು. ಸೊ ನೋಟ್ ಬ್ಯಾನ್ ಮಾಡಿದ ಮಾದರಿಯಲ್ಲಿ ನಾಳೆಯಿಂದ 1000 ರೂಪಾಯಿ ನೋಟ್, 500 ರೂಪಾಯಿ ನೋಟ್ ಇಲ್ಲ ಅಂತ ಹೇಳಿ ಗಡ್ಡಪ್ಪ ಬಂದು ಏನ್ ಘೋಷಣೆ ಮಾಡ್ದ. ಸೊ ಆ ಗಡ್ಡಪ್ಪ ಘೋಷಣೆ ಮಾಡಿದ ತಕ್ಷಣ ನಮ್ಮ ದೇಶದ ಮಾನ್ಯತೆ ಕಳ್ಕೊಡುದು. ಜನ ಏನು ಹೋಗಿ ಬ್ಯಾಂಕ್ಗಳ ಮುಂದೆ, ATMಗಳ ಮುಂದೆ ಕ್ಯೂ ನಿಂತ್ಕೊಂಡು. ಇವತ್ತು ದೆಹಲಿಯಲ್ಲಿ ಹೇಳ್ತಾ ಇದ್ದಾರೆ 62 ಲಕ್ಷ ವೆಹಿಕಲ್ಗಳ ಬ್ಯಾನ್. ನಾಳೆ ಇನ್ನೇನೇನ್ ಬ್ಯಾನ್ ಆಗುತ್ತೋ, ನಾಳೆ ಇನ್ನೇನೇನ್ ಬ್ಯಾನ್ ಆಗುತ್ತೋ. ಸೊ ಸದ್ಯಕ್ಕೆ ಕಾರ್ಗಳನ್ನ ಅಂದ್ರೆ ಆಟೋಮೊಬೈಲ್ ಕ್ಷೇತ್ರ ಬಿದ್ದೋಗಿತ್ತು, ಜನ ಕಾರ್ ಖರೀದಿ ಮಾಡ್ತಾ ಇರ್ಲಿಲ್ಲ. ಹೇಗ್ ಖರೀದಿ ಮಾಡಿಸೋದು ಜನರ ಹತ್ರ? ಹೇಗೆ ಅಂದ್ರೆ ಬ್ಯಾನ್ ಮಾಡೋದು. ಇದನ್ನ ಯಾವ ಯಾವ ಚಾನಲ್, ಯಾವ ಪತ್ರಿಕೆ, ಯಾವ ಪತ್ರಕರ್ತನು ಕೂಡ ಹೇಳಲ್ಲ. ಇವತ್ತು ಪತ್ರಿಕಾ ದಿನಾಚರಣೆಯನ್ನ ಕರ್ನಾಟಕದಲ್ಲಿ ಆಚರಿಸಿದರೆ, ಕರ್ನಾಟಕ ಸರ್ಕಾರದ ವತಿಯಿಂದ ಆಚರಿಸಲಾಗಿದೆ. ಮುಖ್ಯಮಂತ್ರಿಗಳು ಕೂಡ ಭಾಷಣ ಮಾಡಿದರೆ, ಊಹಾ ಪತ್ರಿಕೋದ್ಯಮ ಮಾಡಬೇಡಿ, ನನ್ನ ಕಾರ್ ಮೇಲೆ ಕಾಗೆ ಕೂತ್ಕೊಂಡದ್ನ ಮಾಡಬೇಡಿ, ಹೀಗೆ ಬಹಳ ಚೆನ್ನಾಗಿ ಪುಂಗಿದ್ದಾರೆ. ಯಾಕೆ ಪುಂಗಿದ್ದಾರೆ ಅಂದ್ರೆ ಇದು ಹಳೇ ಭಾಷಣ, ಇದು ಬಹಳ ಹಳೇ ಭಾಷಣ. ಮತ್ತು ನಾನ್ ಬಂದ್ರೆ ನನ್ನ ಕಾಲುಗುಣ ಸರಿ ಇಲ್ಲ, ಊಹಾ ಪತ್ರಿಕೋದ್ಯಮ ಮಾಡಬೇಡಿ, ಎಲ್ಲ ನನ್ನನ್ನು ಸೇರಿದಂತೆ ಓಲೈಸ್ಬೇಡಿ ಅಂತ. ಬಹುಶಃ ಯಾರು ಓಲೈಸ್ತಾ ಇಲ್ಲ ಅಂತ ಕೇಳಿ, ಯಾರು ಓಲೈಸ್ತಾ ಇಲ್ಲ ಅಂತ ಕೇಳಿ. ಇವತ್ತು 62 ಲಕ್ಷ ವೆಹಿಕಲ್ ಬ್ಯಾನ್ ಆಗಿದ್ದ ಬಗ್ಗೆ ಯಾವ ಮೀಡಿಯಾ ವರದಿ ಮಾಡಿದೆ?
ಯಾವ ಯಾವ ಯೂಟ್ಯೂಬರ್, ಯಾವ ಪತ್ರಿಕೆ ಇದನ್ನು ವರದಿ ಮಾಡಿದೆ? ಮತ್ತು ಅವ್ರು ಬ್ಯಾನ್ ಮಾಡತಕ್ಕ ಕಾರಣ ಏನು ಅಂತಂದ್ರೆ, ನಾನು ಆಗ್ಲೇ ಹೇಳಿದೆ, ಆಟೋಮೊಬೈಲ್ ಕ್ಷೇತ್ರ ಬಿದ್ದೋಗಿದೆ. ಈ ಆಟೋಮೊಬೈಲ್ ಕ್ಷೇತ್ರ ಜನ ಖರೀದಿ ಮಾಡ್ಬೇಕು, ಎಕನಾಮಿಕ್ಸ್ ಮೇಲೆ ಎದ್ದೇಳ್ಬೇಕು, ಇನ್ಶೂರೆನ್ಸ್ ಕಂಪನಿಗಳು ಎದ್ದೇಳ್ಬೇಕು, ಮತ್ತು ಕಾರು ಖರೀದಿ ಮಾಡೋಕ್ಕಂಥವ್ರು ಬರ್ಬೇಕು, ಮತ್ತು ಸೆಕೆಂಡ್ ಹ್ಯಾಂಡ್ ಕಾರ ಮಾರಾಟ ಮಾಡ್ಬೇಕು ಇವರು. ಈಗ ಬ್ಯಾನ್ ಆದ್ಮೇಲೆ ಈ ಕಾರನ್ನ ಮಾರಾಟ ಮಾಡ್ಬೇಕು, ದೆಹಲಿಯಿಂದ, ಔಟ್ ಆಫ್ ಡೆಲ್ಲಿಯಿಂದ ಮಾರಾಟ ಮಾಡ್ಬೇಕು. ಸೊ ಅದನ್ನ ಮಾರಾಟ ಮಾಡೋದಕ್ಕೂ 18 to 20%, 28% GST ಕಟ್ಟಬೇಕು. ನೋಡಿ ಹೆಂಗೆ ಸರ್ಕಾರ ಜನರನ್ನ ಸುಲಿಗೆ ಮಾಡಿ ರಕ್ತ ಹೀರಿ, ಘಟ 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 ರಕ್ತ ಹೀರಿ, ರಕ್ತ ಹೀರಿ ಈ ದೇಶವನ್ನ ಐದು ಎಂತದು ಎರಡನೇ ಎಕನಾಮಿಯೋ ಐದನೇ ಎಕನಾಮಿಯೋ ಅದೇನು ಹೇಳ್ತಾರೆ ನನಗೆ ಗೊತ್ತಿಲ್ಲ, 5 ಟ್ರಿಲಿಯನ್ ಎಕನಾಮಿನೋ ಯಾವ ಟ್ರಿಲಿಯನ್ ಎಕನಾಮಿಯೋ ಮಾಡ್ತೀವಿ ಅಂತ ಹೇಳ್ತಾರಲ್ಲ. ಸೊ ಹೀಗೆ ಹೀಗೆ ಮಾಡತಕ್ಕಂಥದ್ದು ಅಂದ್ರೆ ಜನ ಕಾರ್ ಖರೀದಿ ಮಾಡ್ತಾ ಇಲ್ಲ, ಕಾರ್ ಖರೀದಿ ಮಾಡ್ಬೇಕು. ಸೊ ವೆಹಿಕಲ್ಗಳನ್ನ ಬ್ಯಾನ್ ಮಾಡಿ. ಜನ ಕಾರ್ ಖರೀದಿ ಮಾಡಿದ್ರೆ ಆ ಇನ್ಶೂರೆನ್ಸ್ ಬರುತ್ತೆ, ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಸೊ ಮಾರಾಟ ಮಾಡ್ರು ಕೂಡ ಅಲ್ಲಿ ಲಾಭ ಆಗುತ್ತೆ, ಆಟೋಮೊಬೈಲ್ ಕ್ಷೇತ್ರ ಇಂಪ್ರೂವ್ ಆಗುತ್ತೆ. ಮ್ಯಾನುಫ್ಯಾಕ್ಚರ್ ಹೆಚ್ಚು ಜನ ಕಾರನ್ನ ಖರೀದಿ ಮಾಡಬೇಕು, ಹೆಚ್ಚು ಮ್ಯಾನುಫ್ಯಾಕ್ಚರ್ ಅಂದ್ರೆ ಉದ್ದಿಮೆದಾರರು, ಕಾರ್ ಮಾಲೀಕರು, ಕಾರ್ ಶೋರೂಮ್ನವರು, LIC ಸಾರಿ ಎಂತದು ಕಾರ್ ಇನ್ಶೂರೆನ್ಸ್ ಕಂಪನಿಗಳು, ಇವರಿಗೆ ಇವತ್ತು ಎಲ್ಲರೂ ಕೂಡ ಹಬ್ಬದ ಊಟ ಮಾಡ್ತಾ ಇದ್ದಾರೆ, ಪಾಯಸದ ಊಟ ಮಾಡ್ತಾ ಇದ್ದಾರೆ, ಆ ಗಿರಿ ಗಿಜಿ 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 ಅಂತ ಗಿಲ್ಲ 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 ಅಂತ ನಗ್ತಾ ಇದ್ದಾರೆ. ಅವ್ರಿಗೆ ಖುಷಿಯೋ ಖುಷಿ, ಆಹಾ ನಮ್ ವ್ಯಾಪಾರ ಬಿದ್ದೋಗಿತ್ತು, ನಮ್ ವ್ಯಾಪಾರ ಮುಳುಗೋಗಿತ್ತು, ಆಟೋಮೊಬೈಲ್ ಕ್ಷೇತ್ರ ಬಿದ್ದೋಗಿತ್ತು, ಜನ ಖರೀದಿ ಮಾಡ್ತಾ ಇಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡ್ ಕೂತ್ಕೊಂಡಿದ್ರು. ಈಗ ಅಲ್ಲಿ ಈಗ ಹಬ್ಬದ ಊಟ, ಪಾಯಸದ ಊಟ. ಆದ್ರೆ ಸೈಲೆಂಟ್ ಆಗಿರ್ತಕ್ಕಂಥದ್ದು, ಮೌನವಾಗಿರ್ತಕ್ಕಂಥದ್ದು ಯಾರು ಅಂದ್ರೆ ಮಿಡ್ಲ್ ಕ್ಲಾಸ್ ಜನ. ಈ ಮಿಡ್ಲ್ ಕ್ಲಾಸ್ ಜನ ಅವ್ರ ಜೀವನದಲ್ಲಿ ಒಂದೇ ಬಾರಿ, ಒಂದು ಬಾರಿ ಅಥವಾ ಎರಡು ಬಾರಿ ಕಾರ್ ತಗೊಳಕ್ ಸಾಧ್ಯ. ಸೊ ನಾಳೆಯಿಂದ ಈಗ ನನಗೇನೆ ನನ್ನ ಕಾರು 2011ನೇ ಮಾಡ್ಲು ಕಾರು, ಇವತ್ತೀಗಾಗ್ಲೇ ಅದು 15 ವರ್ಷ ಆಗೋಗಿದೆ ನನ್ನ ಕಾರು. ನಾಳೆ ಈ ಮೋದಿಯ ಶಿಷ್ಯ ಮತ್ತು ಮೋದಿಯಷ್ಟೇ ತಿಕ್ಕಲು ತಿಕ್ಕಲು ಒಕ್ಕಲು ಪೊಕ್ಕಲು ಆಗಿರ್ತಕ್ಕಂಥ DK Shivakumar ನಾಳೆಯಿಂದ ಬೆಂಗಳೂರಲ್ಲಿ ನಾವು 15 ವರ್ಷ ಕಾರ್ ಬಳಸಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ನಾನು ರಿಪೋರ್ಟಿಂಗ್ ಮಾಡಕ್ಕೆ ಯಾವ BMTC ಬಸ್ಸಲ್ಲಿ ಹೋಗ್ಲಾ, ಹೇಗ್ ನಡ್ಕೊಂಡು ಹೋಗ್ಲಾ, ನನ್ನ ಕ್ಯಾಮ್ರಾ ನನ್ನ ಮೈಕು ಎಲ್ಲ ಹೊತ್ಕೊಂಡು? ಸೊ ಇಲ್ಲಿ ಅಂದ್ರೆ ಮತ್ ನಾ ಇಡೀ ನಾನೊಬ್ನೇ ನನ್ನ ಟೀಮ್ ಹೋಗ್ಬೇಕು, ಎಲ್ಲ ಹೋಗ್ಬೇಕಾಗುತ್ತೆ. ಸೊ ಆಗ ಏನ್ ಮಾಡೋದು? ಆಗ ಯಾರು ನಾನು ಮತ್ತೆ ಕಾರು ಖರೀದಿ ಮಾಡಕ್ಕೆ ಮತ್ತೆ ನಾನು 8-10 ಲಕ್ಷ ರೂಪಾಯಿ ಎಲ್ಲಿಂದ ತರ್ಲಿ? ಇದು ನನ್ನೊಬ್ಬನ ಪ್ರಶ್ನೆ ಅಲ್ಲ, ಇದು ಇಡೀ ದೆಹಲಿಯ ಪ್ರಶ್ನೆ. ಇವತ್ತು ದೆಹಲಿಯಲ್ಲಿ ಮಾಡಿದ್ದು ನಾಳೆ ಬೆಂಗಳೂರಿಗಾಗಲ್ಲ, ಬೆಂಗಳೂರಲ್ಲಾಗಿದ್ದು ಕಲ್ಕತ್ತಲ್ಲಾಗಲ್ಲ, ಕಲ್ಕತ್ತಲ್ಲಾಗಿದ್ದು ಮುಂಬೈಯಲ್ಲಾಗಲ್ಲ ಅನ್ನೋ ಗ್ಯಾರಂಟಿ ಏನು? ಮೈಸೂರಲ್ಲಿ, ಮೈಸೂರು ಹೆರಿಟೇಜ್ ಸಿಟಿ, ಇಲ್ಲಿ ಯಾವ ವೆಹಿಕಲ್ ಇರಲೇಬಾರ್ದು ಅಂತ ಹೇಳ್ಬಿಟ್ರೆ ಕತೆ ಏನು?
ಸೊ ಇದು ಡಿಮಾನಿಟೈಸೇಷನ್, ಹಾಗೆ ಇದು ಡಿ ವೆಹಿಕಲೈಸೇಷನ್, ಕೊನೆಗೆ ಡಿ ಹಸ್ಬೆಂಡೈಸೇಷನ್, ಡಿ ವೈಫನೈಸೇಷನ್ ಎಲ್ಲ ಬೇಕಾದ್ರೂ ಮಾಡ್ಬೋದು ಮೋದಿ. ಯಾಕೆಂದ್ರೆ ಅವ್ರಿಗೆ ಗಂಡ ಹೆಂಡತಿ ಬೇಕಾಗಿದೆ ಮೋದಿಗೆ. ಸೊ ಹೆಂಡತಿನೇ ಬೇಡ ಅಂದ್ರೆ ನಿಮ್ಗೆ ಯಾವ ಹೆಂಡತಿ ಇರಬಾರ್ದು ಅಂದ್ರೆ ಮುಗ್ದೋಯ್ತಲ್ಲ. ಸೊ ಹಾಗೇನು ಹೆಂಡತಿ ಬೇಡ, ಬೇರೆ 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 ವ್ಯವಸ್ಥೆಗಳಿದ್ರೆ ಪರವಾಗಿಲ್ಲ. ಸೊ ಎಲ್ಲ ಹೆಂಡತಿ ಬಿಟ್ಬಿಟ್ರೆ ಗಂಡನ ಮೇಲೆ ಹುಡ್ಕೋದು, ಆಮೇಲೆ ಅವ್ರ ಕತೆ ಏನು? ಸೊ ಹೀಗೆ ಡಿಮಾನಿಟೈಸೇಷನ್, ಡಿ ವೆಹಿಕಲೈಸೇಷನ್, ಡಿ ವೈಫನೈಸೇಷನ್, ಡಿ ಹಸ್ಬೆಂಡೈಸೇಷನ್. ಸೊ ಇನ್ನು ಏನೇನು ನೋಡ್ಬೇಕು ಈ ಜಗತ್ತು. ಸೊ ಇಲ್ಲಿ ಇಷ್ಟೆಲ್ಲ ಪ್ರಶ್ನೆ, ಈಗ ಇದನ್ನ ನೀವು ಯಾರಿಗಾರು ಎಕ್ಸ್ಪ್ಲೈನ್ ಮಾಡಿದ್ರೆ ಅವ್ರಿಗೆ ಏ ಇಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡಿ. ಇವತ್ತು ಗೋಧಿ ಮೀಡಿಯಾ, ಗೋಧಿ ಪತ್ರಕರ್ತರು ಇವರೆಲ್ಲರೂ ಕೂಡ ಬಿಹಾರದಲ್ಲಿ ಚುನಾವಣೆ ಕ್ಲೀನಿಂಗ್ ಶುರು ಮಾಡಿದೆ ಚುನಾವಣಾ ಆಯೋಗ ಅಂತ. ಚುನಾವಣಾ ಆಯೋಗದ ಆಯುಕ್ತರು ಈಗ ಒಂದು ಅವರು ಒಂದು ಪ್ರೆಸ್ ನೋಟ್ ಬಂದಿದೆ, ಚುನಾವಣಾ ಆಯೋಗದ ಆಯುಕ್ತರ ಪ್ರೆಸ್ ನೋಟ್ ಏನು ಅಂತಂದ್ರೆ, ನೀವು ಎಲ್ಲಿ ವಾಸ ಮಾಡ್ತಾ ಇದ್ದೀರೋ ಅಲ್ಲಷ್ಟೇ ನೀವು ವೋಟ್ ಹಾಕಬೇಕು. ನೀವು ಎಲ್ಲಿ ವಾಸ ಮಾಡ್ತಾ ಇದ್ದೀರೋ ಅಲ್ಲಷ್ಟೇ ವೋಟ್ ಹಾಕ್ಬೇಕು. ಒಂದು ವೇಳೆ ಉದಾಹರಣೆಗೆ ನೀವು ದೆಹಲಿಯಲ್ಲಿ ವಾಸವಾಗಿದ್ದೀರಾ, ನಿಮ್ಮ ಒರಿಜಿನಲ್ ಮನೆ ಬಿಹಾರದಲ್ಲಿ ಇದ್ರೆ ನೀವು ಅಲ್ಲಿ ವೋಟ್ ಹಾಕ್ತೀವಿ ಅಂತ ವೋಟ್ ಇಟ್ಕೊಂಡಿದ್ರೆ ಆ ವೋಟ್ ಇರಲ್ಲ. ಈ ರೀತಿ ಹೇಳಿ ಸುಮಾರು 8 ಕೋಟಿ, 8ರಿಂದ 9 ಕೋಟಿ ಇರ್ತಕ್ಕಂತ ಬಿಹಾರದ ಜನಸಂಖ್ಯೆ, ಮತದಾರರ ಸಂಖ್ಯೆಯನ್ನ ಇವತ್ತು ಚುನಾವಣಾ ಆಯೋಗ 4 ಕೋಟಿಗೆ ಇಳಿಸಿದೆ. ಅಂದ್ರೆ ಅರ್ಧಕ್ಕರ್ಧ, more than 50 to 60% voters ನ ಡಿಲೀಟ್ ಮಾಡಲಾಗಿದೆ, ಡಿಲೀಟ್ ಮಾಡಲಾಗಿದೆ. ಇದಕ್ಕೆ ಚುನಾವಣಾ ಆಯೋಗ ಹೇಳ್ತಾ ಇರ್ತಕ್ಕಂಥ ಅಂತಂದ್ರೆ, ನೀವು ಎಲ್ಲಿ ವಾಸವಾಗಿದಿರೋ ಅಲ್ಲಿ ನೀವು ಅಲ್ಲೇ ವೋಟ್ ಹಾಕಿ, ಈ ರಾಜ್ಯಕ್ಕೆ ಬರಬೇಡಿ ಅಂತೇಳಿ. ಭಾರತದ ಬಹುತೇಕ ನಾಗರಿಕ ತನ್ನ ತಾಯಿ ನೆಲವನ್ನ ಬಹಳ ಇಷ್ಟಪಡ್ತಾರೆ. ತಾಯಿ ನೆಲ, ತಾಯಿ ನುಡಿ, ತಾಯಿಯನ್ನ ಬಹಳ ಇಷ್ಟಪಡ್ತಾರೆ. ಈ ತಾಯಿಯ ಕರುಳು ಬಳ್ಳಿ, ಸಾಮಾನ್ಯ ಹಳ್ಳಿ ಕಡೆ ಹೇಳ್ತಾರೆ ಕರುಳು ಬಳ್ಳಿ, ಕಳ್ಳು ಬಳ್ಳಿ ಅಂತಾರೆ. ಈ ಕಳ್ಳು ಬಳ್ಳಿಗೆ ಆಪರೇಷನ್ ಮಾಡಕ್ ಹೊರಟಿದ್ದಾರೆ ಮೋದಿ. ಕಳ್ಳು ಬಳ್ಳಿಯನ್ನ ಕಿತ್ತಾಕ್ತಾ ಇದ್ದಾರೆ ಮೋದಿ. ಕಳ್ಳು ಬಳ್ಳಿಯನ್ನ ಕಿತ್ತು ಬಿಸಾಕ್ತಾ ಇದ್ದಾರೆ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತ. ಅಂದ್ರೆ ನೀವು ನಿಮ್ಮ ಮೂಲ ನೆಲಕ್ಕೂ ನೀವು ವಾಸ ಮಾಡೋ ಜಾಗಕ್ಕೂ ಸಂಪರ್ಕ ಇರಬಾರದು. ಮೊರವರ್ ಇಲ್ಲಿ ಇನ್ನೊಂದು ಪಾಲಿಟಿಕ್ಸ್, ಇನ್ನೊಂದು ಏನ್ ತಂತ್ರಗಾರಿಕೆ ಇದೆ ಅಂತಂದ್ರೆ, ಈಗ ಡಿಲಿಮಿಟೇಷನ್ ಶುರುವಾಗುತ್ತೆ. ನಾನು ಹೇಳ್ದಲ್ಲ ಈಗ ನಿಮ್ಗೆ, ಡಿಮಾನಿಟೈಸೇಷನ್, ಡಿ ವೆಹಿಕಲೈಸೇಷನ್, ಡಿ ಹಸ್ಬೆಂಡೈಸೇಷನ್, ಡಿ ವೈಫೈಸೇಷನ್. ಸೊ ಹಾಗೆ ಡಿಲಿಮಿಟೇಷನ್ ಶುರು ಆಗುತ್ತೆ. ಈ ಡಿಲಿಮಿಟೇಷನ್ ಶುರು ಆದಾಗ ಬೇರೆ ಬೇರೆ ರಾಜ್ಯಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಬೇರೆ ಬೇರೆ ರಾಜ್ಯದವರು ತಮ್ಮ ರಾಜ್ಯಗಳಿಗೆ ವಾಪಸ್ ಬರ್ಬೇಕು. ಅದಕ್ಕೆ ಏನಪ್ಪಾ ಮಾಡ್ಬೇಕು ಅಂದ್ರೆ ಇದು ನೋಡಿ ತಂತ್ರ, ಇದು ಮಾಸ್ಟರ್ ಸ್ಟ್ರೋಕ್, ಗೋಧಿ ಮೀಡಿಯಾ ಭಾಷೆಯಲ್ಲಿ ಹೇಳೋದಾದ್ರೆ. ಅಂದ್ರೆ ಉದಾಹರಣೆಗೆ ಬಿಹಾರದ ಜನ ಈಗಾಗಲೇ ಇಡೀ ದೇಶದಲ್ಲಿ 80% ಜನ ಹೊರಟೋಗಿದ್ದಾರೆ ಬೇರೆ ಬೇರೆ ರಾಜ್ಯಗಳಿಗೆ ದುಡಿಯೋಕ್ಕೋಸ್ಕರ. ಅವ್ರಿಗೆ ಬಿಹಾರನೇ ಬೇಕು ಅಂತಂದ್ರೆ, ಬಿಹಾರದಲ್ಲೇ ಅವ್ರ ಮನೆ ಓಟ್ ಉಳಿಸ್ಕೋಬೇಕು ಅಂದ್ರೆ they have to come back Bihar. ಆಗ ಬಿಹಾರದಲ್ಲಿ ಮತ್ತೆ ಅವರು ಈ ಡಿಲಿಮಿಟೇಷನ್ ಮಾಡಿ ಅಲ್ಲಿ ಕ್ಷೇತ್ರಗಳ ಸಂಖ್ಯೆ ಜಾಸ್ತಿ ಮಾಡಿ ಅಲ್ಲಿ ಅನುದಾನ ಕೊಟ್ಟು ಅಲ್ಲಿ ಅಂದ್ರೆ ಉತ್ತರ ಭಾರತದಲ್ಲಿ ಅವ ಬಿಜೆಪಿಯ ಒಂದು ಬೆಲ್ಟ್ ಅನ್ನ ಪಕ್ಕಾ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನ ಮಾಡ್ತಾರೆ. ಇದು ಹುನ್ನಾರ. ಈ ಹುನ್ನಾರದ ಹಿಂದೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಚುನಾವಣಾ ಆಯೋಗ. ಈ ಚುನಾವಣಾ ಆಯೋಗ ಏನು ಮುಖ್ಯ ಆಯುಕ್ತ ಏನು ಇದುವರೆಗೂ ನಿನ್ನೆವರೆಗೂ ಹೇಳಿದ್ರು, ಏನ್ ಹೇಳ್ತಾ ಇದ್ರು, ನೀವು ಬರ್ತ್ ಸರ್ಟಿಫಿಕೇಟ್ ಅನ್ನ ಕೊಡ್ಬೇಕು ಅಂತ ಹೇಳ್ತಾರೆ. ಬರ್ತ್ ಸರ್ಟಿಫಿಕೇಟ್ ಅನ್ನ ಯಾರು ಬರ್ತ್ ಸರ್ಟಿಫಿಕೇಟ್? ನಿಮ್ಮ ಅಪ್ಪಂದು ನಿಮ್ ತಾತಂದು. ಸದ್ಯಕ್ಕೆ ನಮ್ಮ ಬರ್ತ್ ಸರ್ಟಿಫಿಕೇಟ್ ನಮಗ್ ತಗೊಳಕ್ಕೆ ನಮ್ಗೆ ಇಲ್ಲ, ಇಲ್ಲಿ ಯೋಗ್ಯತೆ ಇಲ್ಲ, ಆ ತರ ಒಂದು ಗತಿಯಾಗಿದೆ. ಅಂದ್ರೆ SSLC marks card ಅಥವಾ SSLC marks card ಅನ್ನೇ ಬರ್ತ್ ಸರ್ಟಿಫಿಕೇಟ್ ಅಂತ ಎಲ್ಲರೂ ಹೇಳ್ತಾರೆ. ಆದ್ರೆ SSLC marks card ಅಲ್ಲಿ ಬರ್ತ್ ಪ್ಲೇಸ್ ಇರಲ್ಲ. ಸೊ ಈ ಬರ್ತ್ ಪ್ಲೇಸ್ ಇರ್ತಕ್ಕಂಥ ಬಹುತೇಕರಿಗೆ, ನನಗೂ ಕೂಡ ಬರ್ತ್ ಸರ್ಟಿಫಿಕೇಟ್ ಇಲ್ಲ, ಬಹುತೇಕರು ಬರ್ತ್ ಸರ್ಟಿಫಿಕೇಟ್ ಅನ್ನು ಮಾಡಿಸಿರಲ್ಲ. ಆಸ್ಪತ್ರೆಯಲ್ಲಿ ಹುಟ್ಟಿರ್ತಾರೆ, ಆಸ್ಪತ್ರೆಯಲ್ಲಿ ಅಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಆಸ್ಪತ್ರೆಯಲ್ಲಿ ಹುಟ್ಟಿಲ್ದೇ ಇರೋರು ಅವ್ರ ಕತೆ ಏನು, ಮನೇಲಿ ಹುಟ್ಟಿದವ್ರ ಕತೆ ಏನು, ಯಾವ ಸರ್ಟಿಫಿಕೇಟ್ ಸಿಗುತ್ತೆ, ಬರ್ತ್ ಸರ್ಟಿಫಿಕೇಟ್ ಕೊಡೋರು ಯಾರು? ಅದು ಕೇವಲ 20 ದಿನದಲ್ಲಿ ತಗೋಬೇಕು. ಸುಮಾರು 8ರಿಂದ 9 ಕೋಟಿ ಜನ ಈ ರೀತಿಯ ಅವರ ಅಪ್ಪನ ಮತ್ತು ಅವರ ಅಪ್ಪನ ತಾತನ ಈ ಸರ್ಟಿಫಿಕೇಟ್ ತಗೋಬನ್ನಿ ಅಂತ ಹೇಳಿ ಒಂದು ಅಸಾಧ್ಯವಾದ ಟಾಸ್ಕ್ ಅನ್ನ ಕೊಟ್ಟು, ಅಂದ್ರೆ ಜನರನ್ನ ಹೆಂಗ ಆಟ ಆಡಿಸ್ತಾ ಇದ್ದಾರೆ, ಹೆಂಗೆ ಅವರನ್ನ ಮಟ್ಟ ಹಾಕ್ತಾ ಇದ್ದಾರೆ. ಅಂದ್ರೆ ಇದುವರೆಗೂ ಭಾರತದ ಪ್ರಜೆಗಳು, ಭಾರತದ ನಾಗರಿಕರು ತಮಗೆ ಬೇಕಾದ ಸರ್ಕಾರವನ್ನ ಚುನಾವಣೆಯ ಮೂಲಕ ಆಯ್ಕೆ ಮಾಡ್ತಿದ್ರು. ಇದಕ್ಕೆ ಮತದಾನ ಅಂತ ಕರಿತಿದ್ದು, ಇದನ್ನ ಚುನಾವಣೆ ಅಂತ ಕರಿತಿದ್ದು, ಇದನ್ನ ಪ್ರಜಾಪ್ರಭುತ್ವ ಅಂತ ಕರಿತಿದ್ದು. ಆದ್ರೆ ಇವತ್ತು ಉಲ್ಟಾ ಆಗಿದೆ. ಏನಾಗಿದೆ ಅಂದ್ರೆ ಸರ್ಕಾರ ತನಗೆ ಬೇಕಾದ ಮತದಾರರನ್ನ ಆಯ್ಕೆ ಮಾಡ್ಕೊಳ್ತಾ ಇದೆ. ತನಗೆ ಬೇಕಾದ, ತನಗೆ ಓಟ್ ಹಾಕ್ತಕ್ಕಂಥ ಮತದಾರರು ಮಾತ್ರ ಮತದಾರರು, ಉಳಿದವರ ಹೆಸರು ಡಿಲೀಟ್, ಡಿಲೀಟ್, ಡಿಲೀಟ್.
ಇದು ಇವತ್ತಿನ ವಿಷದ ರಾಜಕೀಯ, ಮೋದಿ ವಿಷದ ರಾಜಕೀಯ, ಭಾರತದ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಕೊಲ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ. ನಮ್ಮ ದೇಶದಲ್ಲಿ ಹಿಂದೆ ರಾಜರ ಆಡಳಿತ ಇದ್ದಾಗ ಯಾರಿಗೆ ಮತದಾನ ಇತ್ತು ಅಂತಂದ್ರೆ ವ್ಯಾಪಾರಿಗಳಿಗೆ, ಓದ್ದವ್ರಿಗೆ ಮತ್ತು ಕೆಲವ್ರಿಗೆ ಮಾತ್ರ, ರೆಪ್ರೆಸೆಂಟೇಟಿವ್ ಮಾತ್ರ ಮತದಾನ ಹಕ್ಕು ಇತ್ತು. ಎಲ್ಲರಿಗೂ ಮತದಾನ ಹಕ್ಕು ತಗೊಳ್ಳೋಕೆ ದೊಡ್ಡ ಹೋರಾಟವನ್ನೇ ಮಾಡ್ಬೇಕಂತ. ಸ್ವಿಟ್ಜರ್ಲೆಂಡ್ ನಮಗ್ ಓಟಿಗೆ ಬಂದ ನಂತರ ಸ್ವಿಟ್ಜರ್ಲೆಂಡ್ ಅಲ್ಲಿ ಮಹಿಳೆಯರಿಗೆ ಓಟ್ ಬಂತು. ಬಹುತೇಕ ಭಾರತದ ರಾಜಕೀಯವನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಭಾರತದ ಮಹಿಳೆಯರು. ಈಗ ಬಿಹಾರದ ಅಷ್ಟೂ ಮಹಿಳೆಯರಿಗೆ ಓಟನ್ನ ಕಿತ್ತಾಕ್ತಾ ಇದ್ದಾರೆ ಈ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್. ಈ ಅಜ್ಞಾನೇಶ, ಅಜ್ಞಾನ ಅಂತ ಅಜ್ಞಾನಿ ಅಂತ ಕರಿಬಹುದು ಈತನನ್ನ. ಈ ಅಜ್ಞಾನೇಶ್ ಕುಮಾರ್ ಇವತ್ತು ರಾತ್ರಿ 8-9 ಗಂಟೆಗೆ ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ನೀವು ಅರ್ಹ ನಾಗರಿಕರಾಗಿದ್ದರೆ, ನೋಡಿ, ನಾವು ನಾಗರಿಕರು ಅಲ್ಲವೋ ಅಂತ ಹೇಳಿ ನಿರ್ಧಾರ ಮಾಡ್ತಕ್ಕಂಥದ್ದು ಚುನಾವಣಾ ಆಯೋಗ ಅಲ್ಲ. ಚುನಾವಣಾ ಆಯೋಗ ಬರೀ ಚುನಾವಣೆ ನಡೆಸೋದ್ ಕೆಲಸ. ನೀವು ನಾಗರಿಕರು ಅಲ್ಲವೋ ಅಂತ ಹೇಳಿ ಪರಿಶೀಲನೆ ಮಾಡ್ತಕ್ಕಂಥದ್ದು ಹಕ್ಕಿರ್ತಕ್ಕಂಥದ್ದು ಭಾರತ ಸರ್ಕಾರದ ಗೃಹ ಇಲಾಖೆಗೆ. ನಾವು ಅದನ್ನ NRC ಅಂತ ಕರಿತೀವಿ. NRC ಅನ್ನ ಜಾರಿ ಮಾಡಿದ್ವಿ. ಈಗ NRC ಅನ್ನ ಇಂಡೈರೆಕ್ಟ್ ಆಗಿ ಬಿಹಾರದ ಮೂಲಕ ಜಾರಿ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ಬರ್ತ್ ಸರ್ಟಿಫಿಕೇಟ್ ಇಲ್ಲದೆ ಇದ್ರೆ ನೀವು ನಾಗರಿಕರೇ ಅಲ್ಲ ಅಂತ ಹೇಳಿ ಡಿಕ್ಲೇರ್ ಮಾಡೋಕೆ ಚುನಾವಣಾ ಆಯೋಗ ಹೊರಟಿದೆ. ಅದನ್ನೇ ಜ್ಞಾನೇಶ್ ಕುಮಾರ್ ಹೇಳ್ತಾ ಇದ್ದಾರೆ, ನೀವು ಮತದಾರರ ಪಟ್ಟಿಯಲ್ಲಿ ಸ್ವಯಂ ಆಸ್ತಿ ನೋಂದಣಿ ಮಾಡ್ಕೊಳ್ಬೇಕೆ ಹೊರತು ಸ್ವಂತ ಮನೆ ಇರುವ ಜಾಗದಲ್ಲಿ ಅಲ್ಲ, ನೀವೆಲ್ಲಿದ್ದೀರೋ ಅಲ್ಲಿ ಮಾಡಿ. ಅಂದ್ರೆ ನಾನಾಗ್ಲೇ ಹೇಳಿದಾಗೆ ಸುಮಾರು 80% ಜನ ಬಿಹಾರದವರು ಬಿಹಾರದಲ್ಲಿ ಇಲ್ಲ. ಕರ್ನಾಟಕದ ಬೆಂಗಳೂರಿನಲ್ಲಿ ಕಕ್ಕಸ್ ತೊಳೆಯೋ ಕೆಲಸದಿಂದ ಹಿಡಿದು, ಬಣ್ಣ ಹೊಡೆಯೋ ಮನೆ ಕಟ್ಟೋ ಕೆಲಸದಿಂದ ಹಿಡಿದು IAS IPS officer ಒಳಗು ಬಿಹಾರದವರು ಇದ್ದಾರೆ. ಇಡೀ ದೇಶದಲ್ಲಿ ಹಂಚೋಗಿದ್ದಾರೆ. ಅದರಲ್ಲೂ ಬಿಹಾರದ ಕಬ್ಬನ್ ಪಾರ್ಕ್ ಅಲ್ಲಿ ಬಹಳಷ್ಟು ಒಂದ್ 100 ಜನ ಬಿಹಾರಿಗಳಿದ್ದಾರೆ. ಸೊ ಈ ಬಿಹಾರದವರೆಲ್ಲ ಎಲ್ಲಿ ನಿಲ್ಸಿದ್ದಾರೆ? ಬೆಂಗಳೂರು ನಿಲ್ಸಿದ್ದಾರೆ. 80% ಜನ ಬೆಂಗಳೂರು ಸೇರಿದಂತೆ ಎಲ್ಲ ಕಡೆ ಔಟ್ಸೈಡರ್ಸ್ ಇದ್ದಾಗ ಈ ಅಜ್ಞಾನೇಶ್ ಕುಮಾರ್, ಜ್ಞಾನೇಶ್ ಕುಮಾರ್ ಇವ್ರು ಹೇಳ್ತಾ ಇದಾರೆ, ನೀವು ಅಲ್ಲೇ ನೋಂದಣಿ ಮಾಡ್ಕೊಳ್ಳಿ, ಇಲ್ಲಿಗೆ ಬರಬೇಡಿ ನೀವು ಅಂತ ಹೇಳಿ. ಅರ್ಥ ಆಯ್ತಾ ನಿಮ್ಗೆ ಸಂಚು? ಚುನಾವಣಾ ಆಯೋಗದ ಸಂಚು, ಮೋದಿ ಸರ್ಕಾರದ ಸಂಚು. ಯಾಕೆ ಅಂದ್ರೆ ಕಳೆದ 20 ವರ್ಷದಿಂದ ನಿತೀಶ್ ಕುಮಾರ್ ಅಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಹಾಗಾದ್ರೆ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ಕಳ್ಳ ಓಟಿಂದನ, ಫೇಕ್ ಓಟ್ಗಳಿಂದನ? ಈಗ ನಿತೀಶ್ ಕುಮಾರ್ ಸರ್ಕಾರದಲ್ಲಿ ಏನು ಪಾರ್ಟ್ನರ್ ಆಗಿ ಬಿಜೆಪಿ ಇದೆಯಲ್ಲ, NDA ಒಕ್ಕೂಟ ಅಧಿಕಾರ ಇದೆಯಲ್ಲ, ಸೊ ಅವರೆಲ್ಲ ನಕಲಿ ಮತದಾರರ? 2024ರ ಲೋಕಸಭಾ ಚುನಾವಣೆಯಲ್ಲಿ, 2023-24 ಲೋಕಸಭಾ ಚುನಾವಣೆ ಮತದಾನ ಹಾಕಿದ್ದು ಇದೇ ನಕಲಿ ಮತದಾರರ? ಹಾಗಾದ್ರೆ ಈ ಮೋದಿ ಸರ್ಕಾರ ನಕಲಿ ಮತದಾರರಿಂದ ಬಂದಂತಹ ನಕಲಿ ಸರ್ಕಾರವೇ?
ಇದು ನಕಲಿ ಸರ್ಕಾರವೇ ಇದು? ಈ ಪ್ರಶ್ನೆಗಳನ್ನ ಯಾರನ್ನ ಯಾರು ಕೇಳೋದು, ಯಾರನ್ನ ಎಲ್ಲಿ ಕೇಳೋದು? ಬಿಹಾರ ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ಏನು ಮತದಾರ ಪಟ್ಟಿ ವಿಶೇಷ ಪರಿಶೀಲನೆ ಸರ್ ಅಂತಾರೆ, ಸ್ಪೆಷಲ್ ಇಂಟೆನ್ಸಿವ್ ರಿಪೋರ್ಟಿಂಗ್. ಈ ಹಲವಾರು ಜನ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ವಿವಿಧ ವಿಧಾನಸಭಾ ಕ್ಷೇತ್ರ ನೋಂದಣಿ ಮಾಡಿಕೊಳ್ಳುವ ಮೂಲಕ ಮತದಾರರಾಗಿದ್ದಾರೆ. ಅಂದ್ರೆ ಬೆಂಗಳೂರಲ್ಲೂ ಮತದಾರರು ಇರ್ತಾರೆ, ಮತದಾನ ಮಾಡ್ತಾರೆ, ಬಿಹಾರದಲ್ಲೂ ಮತದಾನ ಮಾಡ್ತಾರೆ. ಬೆಂಗಳೂರಿನಲ್ಲಿ SP road ಅಂತಿದೆ. ಆ SP road ಅಲ್ಲಿ, SP road ಸೇರ, SP road ಯಾಕೆ, ಜಯನಗರ, ಕಾಟನ್ ಪೇಟೆ, ಇಂಥ ಎಂತೆಂತ ನಗರದಲ್ಲಿ ಪೇಟೆ, ಎಂತೆಂತ ಪೇಟೆಗಳಿದೆಯಲ್ಲ, ಈ ಪೇಟೆಗಳಿರ್ತಕ್ಕಂಥ ಯಾರು? ಗುಜರಾತಿಗಳು, ಮಾರ್ವಾಡಿಗಳು, ಸೇಟುಗಳು, ಇವರೆಲ್ಲ ಇದ್ದಾರೆ. ಸೊ ಇವರೆಲ್ಲ ಗುಜರಾತಲ್ಲಿ, ರಾಜಸ್ಥಾನದಲ್ಲಿ ಮತದಾನ ಆದಾಗ ಅಷ್ಟು ಅಂಗಡಿಗಳು ಮುಚ್ಚೋಗಿರ್ತವೆ, ಅಷ್ಟು ಅಂಗಡಿಗಳು ಮುಚ್ಚೋಗಿರ್ತವೆ. ಯಾಕೆ ಮುಚ್ಚೋಗಿರ್ತವೆ ಅಂದ್ರೆ ಅವರು ತಮ್ಮ ತಮ್ಮ ರಾಜ್ಯದ ಗುಜರಾತ್ಗೆ, ಬಿಹಾರಕ್ಕೆ, ಎಲ್ಲ ರಾಜ್ಯಗಳಿಗೆ ಹೋಗಿ ಅಲ್ಲಿ ವೋಟ್ ಹಾಕ್ತಾರೆ, ಎಲ್ಲ ವೋಟ್ ಹಾಕ್ತಾರೆ. ಇಲ್ಲಿ ಅಂಗಡಿ ಮುಚ್ಚಿರ್ತಾರೆ ಮತ್ತು ಇಲ್ಲಿ ಚುನಾವಣೆದಾಗ ಇಲ್ಲೂ ವೋಟ್ ಹಾಕ್ತಾರೆ. ಸೊ ಇದನ್ನ ತಡೆಯೋದು ಹೇಗೆ? ಇದನ್ನ ತಡೆಯೋದು ಹೇಗೆ? ಸೊ ಡಬಲ್ ವೋಟರ್ಸ್ ನ ಕಂಡುಹಿಡಿಯೋದು ಹೇಗೆ? ಬಹಳ ಸುಲಭ, ಬಹಳ ಸುಲಭ. ಆದ್ರೆ ಚುನಾವಣಾ ಆಯೋಗ ಅದನ್ನ ಮಾಡೋ ಬದಲು ತನಗೆ ಒಂದು ದೊಡ್ಡ ಈ ಜನರು ಗೊತ್ತಿಲ್ಲದ ಒಂದು ನೇಮಿಸ್ಕ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ booth level officers, BLO ಅಂತ ಕರೀತಾರೆ. ಈ ಬೂತ್ ಮಟ್ಟದ ಅಧಿಕಾರಿಗಳನ್ನ ಅವರು ಏನು ಸಭೆಯಲ್ಲಿ ಮಾತನಾಡ್ತಾ ಇದ್ರು, ಜನಪ್ರತಿನಿಧಿ ಕಾಯ್ದೆ ಪ್ರಕಾರ ಒಬ್ಬ ಮತದಾರನು ಸಾಮಾನ್ಯ ನಾಗರಿಕರಾಗಿದ್ದರೆ, ನೋಡಿ ಇಲ್ಲಿ ಒಂದು ಪದ ನೋಡಿ, ಮತದಾರನೇ ಅಷ್ಟೇ, ನಾಗರಿಕ ಅಲ್ಲ ಇಲ್ಲಿ ನಮ್ಗೆ. This is not citizenship issue Mister Gyanesh Kumar, Mister Gyanesh Kumar, ನೀವಲ್ಲ citizenship decide ಮಾಡೋರು, ನೀವು you are decider of only voter. ಚುನಾವಣಾ ಆಯೋಗ ಅಷ್ಟೇ. ನೀವು ಒಬ್ಬ ಮತದಾರನು ಸಾಮಾನ್ಯ ನಾಗರಿಕರಾಗಿದ್ದರೆ, ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಟ್ವಿಸ್ಟೆಡ್ ವರ್ಡ್ಸ್, ನಾಲಿಗೆ ತಿರುಚ್ತಾರೆ ಇವರಿಗೆ, ಮೂಳೆನೇ ಇಲ್ಲ ಇವರಿಗೆ, ತಿರುಚ್ತಾರೆ. ಎಲ್ಲೂ ಕಾನೂನು ಇಲ್ಲ, ಜನಪ್ರತಿನಿಧಿ ಕಾಯ್ದೆ 1956 ಅಲ್ಲೂ ಇಲ್ಲ ಇದು. ನಾಗರಿಕರಾಗಿದ್ದರೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ಮತದಾರರಾಗಲು ಸಹ ಅವಕಾಶವಿದೆ. ವ್ಯಕ್ತಿಯು ದೆಹಲಿಯಲ್ಲಿ ನೆಲೆಸಿದ್ದು ಪಾಟ್ನಾದಲ್ಲಿ ಮನೆ ಹೊಂದಿದ್ರೆ ದೆಹಲಿಯಲ್ಲಿ ಮಾತ್ರ ಮತದಾರ ಪಟ್ಟಿಯಲ್ಲಿ ನೋಂದಾಯಿಸ್ಕೋಬೇಕು, ನೀವು ಪಾಟ್ನಾಗ್ ಬರಬೇಡಿ ಅಂತ ಹೇಳ್ತಾರೆ. So that it's very clear, it shows very clear. ಅವರು ಈಗಾಗಲೇ ಚುನಾವಣೆಯನ್ನ ಸೋತಿದ್ದಾರೆ ಬಿಜೆಪಿ. ಅದಕ್ಕೋಸ್ಕರನೇ ಇವ್ರು ಯಾರು ಬರಬಾರ್ದು ಅಂತ ಹೇಳಿ ವ್ಯವಸ್ಥೆಯನ್ನ ಮಾಡ್ತಾರೆ.
ಈ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಈ ಬಿಜೆಪಿ ಆಟಕ್ಕೆ ಸಪೋರ್ಟ್ ಮಾಡ್ತಾ ಇರೋರು ಯಾರು? ಯಾರು ಅಂದ್ರೆ ಇಂಡಿಯಾ ಒಕ್ಕೂಟ. ಇಂಡಿಯಾ ಒಕ್ಕೂಟ ಬಿಜೆಪಿ ವಿರುದ್ಧ ಇರೋದಲ್ಲದೆ ಇಲ್ಲ, ಆದ್ರೆ ಇಂಡಿಯಾ ಒಕ್ಕೂಟದಲ್ಲಿ ಬಿ ಟೀಮ್ಗಳಿದ್ದಾವೆ. B team Mamata Banerjee ನಾವು ನಂಬರ್ 1 ಬಿ ಟೀಮ್. ಅವರು ಇನ್ನು ಬೆಂಗಾಲದ್ದು, ಪಶ್ಚಿಮ ಬಂಗಾಳ ಚುನಾವಣೆ ಯಾವಾಗ್ಲೂ ಇದೆ, ಈಗಲೇ ಶುರು ಮಾಡಿದ್ದಾರೆ, ಬಹಳ ಹಿಂದೆನೆ ಶುರು ಮಾಡಿದ್ರು. ನಕಲಿ ಮತದಾರರ ಪಟ್ಟಿಯಿಂದ ಕಿತ್ತಾಕಿ, ನಕಲಿ ಮತದಾರರ ಪಟ್ಟಿಯಿಂದ ಕಿತ್ತಾಕಿ. ಯಾವಾಗೆಲ್ಲ ರಾಹುಲ್ ಗಾಂಧಿ ಚುನಾವಣಾ ಅಕ್ರಮಗಳನ್ನ ಪ್ರಶ್ನೆ ಮಾಡ್ತಾರೋ ತಕ್ಷಣವೇ ತಕ್ಷಣವೇ ಮಮತಾ ಬ್ಯಾನರ್ಜಿ ಬರ್ತಾರೆ, ನಕಲಿ ಹೆಸರಿನ ಪಟ್ಟಿಯನ್ನು ಕಿತ್ತಾಕಿ. ಸೊ ಗೊತ್ತಾಯ್ತಲ್ಲ ನಿಮ್ಗೆ ಈ ಬಿ ಟೀಮ್ ಹೇಗೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ. ಮಮತಾ ಬ್ಯಾನರ್ಜಿ ಪಂಜಾಬ್ ಮತ್ತು ಹರಿಯಾಣ ಚುನಾವಣೆಯಲ್ಲಿ ನಾವು ಈ ಚುನಾವಣೆಯ ಫಲಿತಾಂಶನ ಒಪ್ಪಲ್ಲ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಹೇಳಿದ ತಕ್ಷಣವೇ ಇದೇ B team leader, cheer leader Mamata Banerjee ಹೇಳಿದ್ರು, ನೋಡಿ ಕಾಂಗ್ರೆಸ್ ಯೋಗ್ಯತೆಗೆ ಸೋತೋಯ್ತು, ಅವ್ರು ಅದಕ್ಕೆ ಈಗ ಚುನಾವಣಾ ಆಯೋಗದ ಮೇಲೆ EVM ಮೇಲೆ ತಾಕ್ತಾ ಇದ್ದಾರೆ, ಇವ್ರಿಗೆ ಯೋಗ್ಯತೆ ಇಲ್ಲ, ಇಲ್ಲ ಎಲೆಕ್ಷನ್ ಗೆಲ್ಲಕ್ಕೆ ನಾವು ನೋಡಿ ಗೆದ್ದು ತೋರಿಸಿದೀವಿ, ನಾವೊಬ್ರೆ ಮಾತ್ರ ಬಿಜೆಪಿನ ಸೋಲ್ಸೋದಕ್ಕೆ ಸಾಧ್ಯ ಅಂತ. ಇಂಡಿಯಾ ಒಕ್ಕೂಟದ ಪಾಲುದಾರರಾಗಿ ಅದನ್ನ ಅವರು ಸಪೋರ್ಟ್ ಮಾಡ್ಲೇ ಇಲ್ಲ. ಹಾಗೇನೆ ಮಹಾರಾಷ್ಟ್ರದ ಉದ್ಧವ್ ಠಾಕ್ರೆ, ಶರದ್ ಪವಾರ್ ಮತ್ತಿತರ ನಾಯಕರು ಮಮತಾ ಬ್ಯಾನರ್ಜಿ ಪುನುಗುದ್ದನ್ನೇ ಪುನುಗುದ್ರು. ಕೊನೆಗೆ ಮಹಾರಾಷ್ಟ್ರ ಚುನಾವಣೆ ಆಯ್ತು. ಆಗೇನಾಯ್ತು, ಕಾಂಗ್ರೆಸ್ ಏನು ಪಂಜಾಬ್ ಹರಿಯಾಣದಲ್ಲಿ ಹೇಳಿತ್ತೋ, ಹರಿಯಾಣದ ಚುನಾವಣೆಯ ಫಲಿತಾಂಶ ಹೇಳಿತ್ತೋ ಬಂದ ಮಾತುಗಳನ್ನ, ಅದೇ ಮಾತುಗಳನ್ನ ಶರದ್ ಪವಾರ್, ಅದೇ ಮಾತುಗಳನ್ನ ಉದ್ಧವ್ ಠಾಕ್ರೆ ಮತ್ತಿತರ ನಾಯಕರು ಮಾತನಾಡಿದ್ರು. ಆಗ ಕಡುಬು ಕಚ್ಕೊಂಡು ಕೂತ್ಕೊಂಡಿದ್ರು ಮಮತಾ ಬ್ಯಾನರ್ಜಿ. ಅಂದ್ರೆ ಹೇಗ್ ಕೆಲಸ ಮಾಡ್ತಾರೆ. ಮತ್ತು ಇನ್ನೊಬ್ರು ಇದ್ದಾರೆ, ಕಾಂಗ್ರೆಸ್ನ ಬೆಂಬಲದೊಂದಿಗೆ ಚುನಾವಣೆಯನ್ನ ಗೆದ್ದು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಜಮ್ಮು ಕಾಶ್ಮೀರದ ಫಾರೂಕ್ ಅಬ್ದುಲ್ಲಾ ಅವರ ಪುತ್ರ, ಅವರು ಕೂಡ ಇದನ್ನೇ ಹೇಳಿದ್ರು, ಚುನಾವಣಾ ಆಯೋಗದ ಮೇಲೆ ಎತ್ತಾಕ್ತಾ ಇದ್ದಾರೆ ಕಾಂಗ್ರೆಸ್ ಅಂತ ಹೇಳಿ. B team. So ಎಲ್ಲಿವರೆಗೂ ಈ ಬಿ ಟೀಮ್ಗಳು ಕೆಲಸ ಮಾಡ್ತಾವೋ ಅಲ್ಲಿವರೆಗೂ ಈ ಚುನಾವಣಾ ಆಯೋಗವನ್ನ ಕಟ್ಟೋದಕ್ಕೆ ಸಾಧ್ಯ. ಚುನಾವಣಾ ಆಯೋಗದ ಫಲಿತಾಂಶನ ಒಪ್ಪೋದಿಲ್ಲ ಅಂತ ಹೇಳಿದ್ರು ಕಾಂಗ್ರೆಸ್ ಹರಿಯಾಣದ್ದು. ನಂತರ ಯಾಕೆ ಚುನಾವಣೆ ಮಾಡಕ್ ಒಪ್ಕೊಂಡ್ರು ಮಹಾರಾಷ್ಟ್ರದಲ್ಲಿ? ಮಹಾರಾಷ್ಟ್ರದಲ್ಲಿ ಒಪ್ಕೊಂಡ ನಂತರ ಲೋಕಸಭಾ ಚುನಾವಣೆನ ಯಾಕೆ ಒಪ್ಕೊಂಡ್ರು? ಯಾಕೆಂದ್ರೆ ಫೇಕ್ ಆಗ್ತಾ ಇದೆ ಅಂತ ಕಣ್ಣೆದುರು ಗೊತ್ತಾಗ್ತಾ ಇದೆ, ಫೇಕ್.
EVM ತಿದ್ದುತ್ತಾ ಇದ್ದಾರೆ ಅಂತ ಹೇಳ್ತಾರೆ. ಎಲ್ಲಿವರೆಗೂ ಹೇಳ್ತೀರಾ ನೀವು ಇದನ್ನ? ಈ ಮಾತನ್ನ ಹೇಳ್ತಾನೆ ಇರ್ತೀರಾ, ಅವ್ರು ತಿದ್ದುತ್ತಾನೆ ಇರ್ತಾರೆ, ಅವ್ರು ಮಾಡ್ತಾನೆ ಇರ್ತಾರೆ. ಈಗ ನೋಡಿ, ಮೊದಲು ನಾವು ಬೂತ್ ಕ್ಯಾಪ್ಚರ್ ಅಂತ ಹೇಳ್ತಿದ್ವಿ, ಈಗ ವೋಟರ್ ಲಿಸ್ಟ್ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ವೋಟರ್ ಲಿಸ್ಟ್ ಕ್ಯಾಪ್ಚರ್, ಈ ವೋಟರ್ ಲಿಸ್ಟ್ ಕ್ಯಾಪ್ಚರ್ ಯಾರು ಮಾಡ್ತಾ ಇದ್ದಾರೆ? ಬೇರೆ ಯಾರು ಅಲ್ಲ, ಸ್ವತಃ ಚುನಾವಣಾ ಆಯೋಗ, ಸ್ವತಃ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರು ಇದನ್ನ ಮಾಡ್ತಾ ಇದ್ದಾರೆ. ಹಾಡು ಹಗಲೇ ದರೋಡೆ ನಡೀತಾ ಇದೆ, ವೋಟ್ಗಳ ಕಳ್ತನ ನಡೀತಾ ಇದೆ. 8 ಕೋಟಿ 9 ಕೋಟಿ ಮತದಾರರ 4.5 ಕೋಟಿ ಮತದಾರರ ಕಿತ್ತು ಲಿಸ್ಟ್ ನ ಕಿತ್ತು ಬಿಸಾಕ್ತಾರೆ ಅಂತಂದ್ರೆ this is called voter list capture ಅಂತ ಕರಿಬೇಕು. ಅಂದ್ರೆ ಏನು ಮತಗಟ್ಟೆಗಳನ್ನ ಇವರು ಇದು ಸೀಲ್ ಮಾಡ್ತಿದ್ರು, ಇಟ್ಕೋತಿದ್ರು, ಈಗ ಮತಪಟ್ಟಿಗಳನ್ನ ಇಟ್ಕೋತಾ ಇದ್ದಾರೆ. ಅಂದ್ರೆ ನಿಮ್ಮ ಇಲ್ಲಿ ಸರ್ಕಾರ ತನಗೆ ಯಾರು ವೋಟ್ ಹಾಕಲ್ಲ ಅವ್ರು ವೋಟರ್ಸೇ ಅಲ್ಲ, ಅವರು they are not voters. ಇನ್ನೊಂದು ಪದ ಇವರು ಸಿಟಿಸನ್ ಅಂತ ಬಳಸ್ತಾ ಇದ್ದಾರೆ. No, this is not citizenship. ಇವತ್ತು ಸಿಟಿಸನ್ಶಿಪ್ ಅಲ್ಲ ನೀವು ತೀರ್ಮಾನ ಮಾಡ್ಬೇಕಾಗಿರೋದು, ನೀವು ವೋಟರ್. ಬಹಳ ಕ್ಲಾರಿಟಿ ಇದೆ. ಸೊ ಇದು ಇವತ್ತು ಇದನ್ನ ಇವತ್ತು ಕೂಡ ಪಶ್ಚಿಮ ಬಂಗಾಳದ ನಾಯಕರು ಕೆಲವರು ಇವತ್ತು ಚುನಾವಣಾ ಆಯೋಗವನ್ನ ಭೇಟಿ ಮಾಡಿದ್ರು. ಕಲ್ಯಾಣ್ ಬ್ಯಾನರ್ಜಿ ಈ ತರದವರೆಲ್ಲ ಹೋಗಿ ಭೇಟಿ ಮಾಡಿ ಒಂದು ತಮ್ಮ ಅಭಿಪ್ರಾಯಗಳನ್ನ, ಫೇಕ್ ವೋಟರ್ಸ್ ನ ಕಿತ್ತಾಕಿ, ಫೇಕ್ ವೋಟರ್ಸ್ ನ ಕಿತ್ತಾಕಿ. ಈಗ ನಾನ್ ಕೇಳೋ ಪ್ರಶ್ನೆ, ಈಗಾಗ್ಲೇ ಫೇಕ್ ವೋಟರ್, ಈಗ ಚುನಾವಣೆಗಳು ನಡೆದೋಗಿದ್ದಾವೆ, ಲೋಕಸಭಾ ಚುನಾವಣೆ ನಡೆದಿದೆ, ಹಾಗಾದ್ರೆ ಅವರೆಲ್ಲ ಫೇಕ್ ವೋಟರ್ಸ್ ಮೂಲಕ ಆಯ್ಕೆ ಆದ್ರ? ಸೊ ಫೇಕ್ ವೋಟರ್ಸ್ ಮೂಲಕ ಆಯ್ಕೆ ಆಗಿದ್ರೆ ಬ್ಯಾನರ್ಜಿ ಯಾರು, ಕಲ್ಯಾಣ್ ಬ್ಯಾನರ್ಜಿ, ಇವರೆಲ್ಲ ಫೇಕ್ MPಗಳಲ್ವಾ? ಸೊ ಇದು ತೀರ್ಮಾನ ಆಗ್ಬೇಕು. ಸೊ ನೀವು ಫೇಕ್ ವೋಟರ್ಸ್ ಇದಾರೆ ಅಂತಂದ್ರೆ, ಅವ್ರು ಇದಾರೆ ಲಿಸ್ಟ್ ಇಲ್ಲಿ ಇದೆ ಅಂತಂದ್ರೆ, ಈಗ ಆಯ್ಕೆ ಆಗಿರತಕ್ಕಂಥ ಸರ್ಕಾರಗಳು ಫೇಕ್. ಸೊ ಅವರು ಸರ್ಕಾರಗಳು ವಜಾ ಮಾಡ್ಬೇಕಾಗುತ್ತೆ, ಕಾನೂನು ಪ್ರಕಾರ ಚುನಾವಣೆಗಳನ್ನ ರದ್ದು ಮಾಡ್ಬೇಕಾಗುತ್ತೆ, ಮರು ಚುನಾವಣೆ ಮಾಡ್ಬೇಕಾಗುತ್ತೆ. ಸೊ ಯಾವುದು ಲಾಜಿಕ್ ಮತ್ತು ಯಾವುದು ಇಲ್ದೇನೆ ಇಲ್ಲಿ ಮಾತನಾಡಾಗ್ತಾ ಇದೆ. ಇಲ್ಲಿ ಮಾತಾಡ್ತಾ ಇರ್ತಕ್ಕಂಥ ವಿಷಯಗಳನ್ನ ನಾವು ನೋಡಿದ್ರೆ, ಈ ವಿಷಯದಲ್ಲಿ ಅಂದ್ರೆ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂಥ B team Shashi Tharoor, P Chidambaram, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ, DK Shivakumar, so ಹೀಗೆ ಬಹಳಷ್ಟು ಜನ ಬಿಜೆಪಿ ಕೆಲಸ ಮಾಡ್ತಾರೆ. ಈ ರೀತಿಯ ಬಿ ಟೀಮ್ಗಳನ್ನ ತೆಗೆದು ಹಾಕಿದೇನೆ ಮತ್ತು ಇವತ್ತೇ ಡಿಸೈಡ್ ಮಾಡ್ಕೊಂಡ್ಬರ್ಬೇಕು. ಯಾಕಂದ್ರೆ ಇವರು ಈಗಾಗ್ಲೇ ನೋಡಿ ಡಿಸೈಡ್ ಆಗೋದು ಚುನಾವಣಾ ಫಲಿತಾಂಶ, ಚುನಾವಣಾ ಆಯೋಗ ಹೇಳ್ಬಿಟ್ಟಿದೆ 8 ಕೋಟಿಯಲ್ಲಿ 4 ಕೋಟಿ ಜನ ವೋಟರ್ ಲಿಸ್ಟ್ ಕಿತ್ತು ಹಾಕಿದೆ. ಮತ್ತು ಯಾರು ಬಿಹಾರದಲ್ಲಿ ವಾಸ ಮಾಡ್ತಾ ಇಲ್ವೋ ಅವ್ರು ವೋಟರ್ಸೇ ಅಲ್ಲ ಅಂತ ಹೇಳಾಗಿದೆ. ಸೊ ನಾನು ಅಲ್ಲಿಂದ ಬರ್ಬೇಕು, ಹಬ್ಬಕ್ಕೆ ಬರ್ತೀವಿ, ಬಿಹಾರದ ದೊಡ್ಡ ಹಬ್ಬ ನಡೀತಾ ಇದೆ ಎಲೆಕ್ಷನ್ ಟೈಮ್ಗೆ, ಆ ಹಬ್ಬಕ್ಕೆ ಜನ ಬರ್ತಾರೆ. ಸೊ ಅವರೆಲ್ಲ ಓಟ್ ಹಾಕ್ಬಿಟ್ರೆ ಎಲ್ಲಿ ನಮ್ಮ ಸರ್ಕಾರ ಬರೋದೇ ಇಲ್ವೋ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಸೊ ಬಿಹಾರದಲ್ಲಿ ಇಲ್ಲದೆ ಇರ್ತಕ್ಕಂಥವ್ರು ಓಟೇ ಹಾಕಬಾರ್ದು ಅಂತ ಡಿಸೈಡ್ ಮಾಡ್ತಾರೆ. ಸೊ ಚುನಾವಣೆ ಫಲಿತಾಂಶ ಈಗಲೇ ಹೇಳ್ಬಿಡ್ಬೋದು ಏನ್ ಬರುತ್ತೆ ಅಂತ. ಇದರ ವಿರುದ್ಧ ಈಗ ಕಾಂಗ್ರೆಸ್ ಹೇಗೋ ಹೋರಾಟ ಮಾಡುತ್ತೆ. ಅಖಿಲೇಶ್ ಯಾದವ್ ಉತ್ತರ ಪ್ರದೇಶ ಅವ್ರು ಹೇಳಿದ್ರು ನಾವು EVM ನಂಬೋದೇ ಇಲ್ಲ ಅಂತ ಹೇಳಿ. ಆದ್ರೆ ಅವರು ಇವತ್ತಿಗೂ ಕೂಡ ರಾಹುಲ್ ಗಾಂಧಿ ಎತ್ತುತ್ತಾ ಇರ್ತಕ್ಕಂಥ ಚುನಾವಣಾ ವಿಷಯಗಳನ್ನ ಮಾತನಾಡೋದೇ ಇಲ್ಲ. ಮತ್ತು ಲಾಲೂ ಪ್ರಸಾದ್ ಯಾದವ್, ತೇಜಸ್ವಿ ಯಾದವ್ ಕೂಡ ಇವತ್ತು ಸ್ಪಷ್ಟವಾಗಿ ಮಾತನಾಡ್ತಾ ಇಲ್ಲ. ಮತ್ತು ಬಿಹಾರದಲ್ಲಿ ವಕ್ಫ್ ಕಾನೂನು ಬಗ್ಗೆ ಮುಸ್ಲಿಮ್ಸ್ ಒಂದು ದೊಡ್ಡ ಲಕ್ಷಾಂತರ ಜನ ಮುಸ್ಲಿಮ್ಸ್ ಪ್ರತಿಭಟನೆ ಮಾಡಿ ಶುರು ಮಾಡಿದ್ರು ನೆನ್ನೆ ಮೊನ್ನೆ. ಅದಕ್ಕೆ ಪರ್ಯಾಯವಾಗಿ ಈಗ ಪ್ರಶಾಂತ್ ಕಿಶೋರ್ ಅನ್ನೋ ಒಬ್ಬ ಏಜೆಂಟ್, ಇನ್ನೊಬ್ಬ ಬಿ ಟೀಮ್ ಇವನು, ಈ ಏಜೆಂಟ್ ಪ್ರತಿಭಟನೆ ಶುರು ಮಾಡಿದ್ರು. ಈಗಾಗ್ಲೇ ವಕ್ಫ್ ಕಾನೂನು ಕುರಿತಂತೆ ಸುಪ್ರೀಂ ಕೋರ್ಟ್ ಎಲ್ಲ ಹಿಯರಿಂಗ್ ಅನ್ನ ಕೇಳಾಗಿದೆ, ಜಡ್ಜ್ಮೆಂಟ್ ಕೊಡಬೇಕು, ಜಡ್ಜ್ಮೆಂಟ್ ರಿಸರ್ವ್ ಮಾಡಿ ಇಟ್ಟಿದೆ. ಸೊ ಈಗ ಮುಸ್ಲಿಮ್ಸ್ ಏನ್ ಪ್ರತಿಭಟನೆ ಮಾಡ್ತಾರೆ ಅಂದ್ರೆ, ಹೇಗೆ ಮುಸ್ಲಿಮರನ್ನೇ ಖರೀದಿ ಮಾಡಿ ಅವರನ್ನೇ ಪ್ರತಿಭಟನೆಗಿಳಿಸಿ ಇಡೀ ಚಳುವಳಿಯ ದಿಕ್ಕನ್ನ ಬದಲಾಯಿಸ್ತಕ್ಕಂಥ ನಮಕ್ ಹರಾಮ್ ಕನ್ನಿಂಗ್ ಪಕ್ಷ, ಕನ್ನಿಂಗ್ ರಾಜಕಾರಣಿ ನರೇಂದ್ರ. ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಪರ್ಯಾಯ ವ್ಯವಸ್ಥೆಯನ್ನ ನಾವು ಮಾಡ್ಕೊಂಡ್ರೆ ಹೇಗಿರುತ್ತೆ ಅಂತ ಅಂದ್ರೆ, ಇಲ್ಲಿ ಚುನಾವಣಾ ಆಯೋಗಕ್ಕೆ ಮತದಾರರನ್ನೇ ಆಯ್ಕೆ ಮಾಡ್ಕೊಳ್ತಾ ಇದೆ ಚುನಾವಣಾ ಆಯೋಗ. ಇವರೇ ಮತದಾರರು, ಮತ್ತೆ ಅವರು ಮತದಾರರನ್ನು ಕರೀತಿಲ್ಲ, ನಾಗರಿಕರಾಗಿದ್ದರೆ. ಇದು ವೆರಿ ಡೇಂಜರಸ್. ಚುನಾವಣಾ ಆಯೋಗ ಅಲ್ಲ ನಿರ್ಧಾರ ಮಾಡೋಕ್ಕೆ, that is not entitled to decide citizenship. Citizenship decides by courts, home ministry. ಆಗ ಇಲ್ಲಿ ಪದ ನೋಡಿ, ನಾಗರಿಕರಾಗಿದ್ದರೆ. ಸೊ ಇಡೀ ಚುನಾವಣೆಯನ್ನ ಹೇಗೆ ಗೆಲ್ತಾರೆ ಅಂತ ಹೇಳಿ ನಿಮ್ಗೆ. ಆದ್ರೆ ಇವು ನಕಲಿ ಮತದ ಇದು ಈಗ ಚುನಾವಣೆ ನೀನೇನು ಒಂದ್ ತಿಂಗಳು 2 ತಿಂಗಳಲ್ಲಿ ನೀವು ಇದನ್ನ ಹೇಗೆ ಡಿಸೈಡ್ ಮಾಡ್ತೀರಾ? ಓಕೆ, ನೀವು ಇದನ್ನೆಲ್ಲ ಏನೋ ಮಾಡ್ತಾ ಇದೀರಲ್ಲ, ಪಂಜಾಬ್ ಹರಿಯಾಣ ಚುನಾವಣೆದು, ಮಹಾರಾಷ್ಟ್ರ ಚುನಾವಣೆಯ ಒಂದು ವೋಟರ್ ಲಿಸ್ಟ್ ನ ಕೊಡಿ ಅಂದ್ರೆ ಯಾಕೆ ಕೊಡ್ತಾ ಇಲ್ಲ? ಸೊ ಅದ್ರಲ್ಲಿ ಫೇಕ್ ವೋಟರ್ಸ್ ಇದಾರಾ? ಫೇಕ್ ವೋಟರ್ ಹಾಕಿ ಬಂದ್ಬಿಟ್ಟಿದಾರಾ? ಇದಕ್ಕೆ ಉತ್ತರ ಏನು? ಇದಕ್ಕೆ ಉತ್ತರ ಕೊಡ್ತಾರ? ಸೊ ಈ ರೀತಿ ಉತ್ತರ ಕೇಳಿ ಅರ್ಜಿ ಕೊಡಿ ಅನ್ನೋ ಕಾಲ ಮುಗೀತು ವಿರೋಧ ಪಕ್ಷಗಳಿಗೆ. ಕಾಂಗ್ರೆಸ್ಗೆ ಕೂಡ ಮುಗೀತು. ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿಗೆ ಮಾತ್ರ ಕಾಂಗ್ರೆಸ್ ಬೇಕಾಗ್ತದೆ, ಉಳಿದವರಿಗೆ ಕೇವಲ ಇದು ಕೇವಲ ಅವರು ದುಡ್ಡು ಮಾಡೋಕೆ, ಆಸ್ತಿ ಮಾಡ್ಕೊಡಕ್ಕೆ, ಅವರ ಹೆಂಡತಿ ಮಕ್ಕಳನ್ನ ಮೆರೆಸೋದಕ್ಕೆ, ಅವ್ರ ಮಕ್ಕಳನ್ನ ಲೀಡರ್ಸ್ ಮಾಡೋಕ್ಕೆ, ಅವ್ರ ಮಕ್ಕಳಿಗೆ ಕೋಟ್ಯಾಂತರ ರೂಪಾಯಿ ಶಿಕ್ಷಣ ಸಂಸ್ಥೆಗಳನ್ನ ಮಾಡ್ಕೊಡೋದಕ್ಕೆ, ಅವ್ರ ಮಕ್ಕಳಿಗೆ ಕೋಟ್ಯಾಂತರ ರೂಪಾಯಿ ಕಾರ್ಗಳನ್ನ ತಗೊಡೋದಕ್ಕೆ, ಸಾವಿರಾರು ಕೋಟಿ ಸಾವಿರಾರು ಕೋಟಿ ಆಸ್ತಿಗಳನ್ನ ಮಾಡ್ಕೊಂಡು, ಶಾಸಕರನ್ನ ಖರೀದಿ ಮಾಡ್ಕೊಂಡು ಮುಖ್ಯಮಂತ್ರಿಗಳನ್ನ ಮಾಡ್ಕೊಡೋದಕ್ಕೆ, ದೊಡ್ಡ ದೊಡ್ಡ ಐಷಾರಾಮಿ ಕಾರುಗಳು ಓಡಾಡೋದಕ್ಕೆ ಮತ್ತು ಟ್ಯಾಕ್ಸ್ ಹೆವನ್ ದೇಶಗಳಲ್ಲಿ ಹೋಗಿ ಆಸ್ತಿ ಮಾಡಿಕೊಳ್ಳೋಕ್ಕೋಸ್ಕರ ಈ ಕಳ್ಳ ರಾಜಕಾರಣಿಗಳು ಪಕ್ಷಗಳನ್ನ ಬಳಸ್ತಾರೆ. ಸೊ ಈ ಕಳ್ಳ ರಾಜಕಾರಣಿಗಳಿಂದ ಇವತ್ತು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಯುತ್ತಾ, ಮತದಾನದ ಹಕ್ಕು ಉಳಿಯುತ್ತಾ? ಮತ್ತು ನಿಮ್ಗೆ ಒಬ್ಬ ಮಿಡ್ಲ್ ಕ್ಲಾಸ್ ಜನ 10 ವರ್ಷಕ್ಕೆ 10 ವರ್ಷ ಕಾರ್ ಚೇಂಜ್ ಮಾಡಿದ್ರೆ ಎಲ್ಲಿಂದ ದುಡ್ಡು ತರ್ತಾರೆ? ಎಲ್ಲಿಂದ ದುಡ್ಡು ತರ್ತಾರೆ? ನಿಮ್ಮ ಉದ್ಯಮ ಬಿದ್ದೋಗಿದೆ, ನಿಮ್ ಕಾರ್ ಉದ್ಯಮ ಬಿದ್ದೋಗಿದೆ, ನಿಮ್ ಟ್ಯಾಕ್ಸೇಷನ್ ಬಿದ್ದೋಗಿದೆ. ಸೊ ಅದಕ್ಕೋಸ್ಕರ ಇವತ್ತು ಕಾರು ಉದ್ಯಮ ಇರ್ತದಕ್ಕೆ ಪರ್ಚೇಸಿಂಗ್ ಪವರ್ ಅನಿವಾರ್ಯವಾಗಿ ಕಾರ್ ತಗೊಳಕ್ಕೋಸ್ಕರ, ಇನ್ಶೂರೆನ್ಸ್ ಅವ್ರು ಕ್ಲೈಮ್ ಮಾಡೋಕ್ಕೋಸ್ಕರ, ಅವ್ರ ಮೇಲೆ GST ಹಾಕ್ಸಕ್ಕೋಸ್ಕರ ಮತ್ತು ನಿಮ್ಮ ಅತಿ ಹೆಚ್ಚು ಟೋಲ್ ಕಲೆಕ್ಟ್ ಮಾಡೋಕ್ಕೋಸ್ಕರ ಟ್ಯಾಕ್ಸ್ ದರೋಡೆಯನ್ನ ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗ ಮತಗಳ ದರೋಡೆಯನ್ನ ಮಾಡ್ತಾ ಇದೆ. ಇದೆಲ್ಲವನ್ನ ನೋಡ್ಕೊಂಡು ಭಾರತದ ಮತದಾರ ಸೈಲೆಂಟ್ ಆಗಿ ಕೂತಿದ್ದಾನೆ. ಅವನ ಕೈಗೆ ಮೊಬೈಲ್ ಕೊಡ್ಲಾಗಿದೆ. ಅವನ್ ನೋಡೋದಕ್ಕೆ ವಾಟ್ಸಪ್ ಯೂನಿವರ್ಸಿಟಿ ಪ್ರೊಫೆಸರ್ಗಳಿದ್ದಾರೆ. ಆ ವಾಟ್ಸಪ್ ಯೂನಿವರ್ಸಿಟಿ ಪ್ರೊಫೆಸರ್ ಆಗುಂಬೆ ನಟರಾಜ ಇಂಥ ಹಲವಾರು ಜನರಿಗೆ ಮೆಸೇಜ್ಗಳನ್ನ ಕಳಿಸ್ತಾ ಇರ್ತಾರೆ. ವಿರೋಧ ಪಕ್ಷದ ಅಶೋಕ, ವಿಜಯೇಂದ್ರ, ಈ ರೀತಿ ಅವರು ಬೇರೆ ಬೇರೆ ಜನರನ್ನ ದಿಕ್ಕು ತಪ್ಪಿಸ್ತಾ ಇರ್ತಾರೆ. ಹಿಂದುತ್ವ, ಹಿಂದೂ ಅನ್ನೋ ಮಾತುಗಳನ್ನ ಆಡ್ತಾ ಇರ್ತಾರೆ. ಇದನ್ನ ಕೇಳ್ತಾ ಕೇಳ್ತಾ ಪುಂಗಿಗೆ ತಲೆದೂಗ್ತಾ ಜನ ಮರೀತಾ ಇರ್ತಾರೆ. ಫರ್ಗೆಟಿಂಗ್ ಮರಿತಾ ಹೋಗ್ತಾರೆ. ಮರಿತಾ ಮರಿತಾ ಹೋದಂಗೆ ಇವತ್ತು ಜನರಿಗೆ ಅವರ ಆಸ್ತಿ ಹಕ್ಕು ಹೋಗ್ತಾ ಇದೆ, ಅವರ ವೋಟ್ ಹಕ್ಕು ಹೋಗ್ತಾ ಇದೆ, ಅವರ ವೆಹಿಕಲ್ಗಳು ಹೋಗ್ತಾ ಇದಾವೆ, ಅವರ ನೋಟುಗಳು ಹೋಗ್ತಾ ಇದಾವೆ. ಕೊನೆಗೆ ಹೇಳಿದಾಗೆ ಗಂಡಂಗೆ ಗಂಡ ಇರಲ್ಲ, ಹೆಂಡತಿಗೆ ಹೆಂಡತಿ ಇರಲ್ಲ, ಯಾರಿಗೆ ಯಾರು ಇರಲ್ಲ, ಏನು ಇರಲ್ಲ. ಒಂದೇ ಉಳಿಯೋದು ಮೋದಿ, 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 ಮೋದಿ. ಮತ್ತು ಮೋದಿಯ ಅಣ್ಣ ತಮ್ಮ DK, ಮೋದಿಯ DK ಅಣ್ಣ ಸಿದ್ದು, ಅವ್ರ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಆಸ್ತಿ, ಅವ್ರ ಸುಖ, ಅವ್ರ ಸಂತೋಷ. ನಮಸ್ಕಾರ.